ಲಕ್ಷ್ಮೇಶ್ವರ breakingnews. ತೆರೆಯದ ಗೋವಿನಜೋಳ ಖರೀದಿ ಕೇಂದ್ರ ಚಳಿಯಲ್ಲಿಯೂ ಮುಂದುವರೆದ ರೈತರ ಧರಣಿ. ಧರಣಿ ಸ್ಥಳಕ್ಕೆ ಭೇಟಿ ನೀಡಿದ ಡಿಸಿ, ಎಸಿ, ಅಪರ ಜಿಲ್ಲಾಧಿಕಾರಿಗಳು. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಗೋವಿನ ಜೋಳ ಖರೀದಿ ಕೇಂದ್ರ ಪ್ರಾರಂಭಿಸಬೇಕೆಂದು ವಿವಿಧ ರೈತಪರ ಸಂಘಟನೆಗಳ ಮುಖಂಡರು ಶನಿವಾರದಿಂದ ಲಕ್ಷ್ಮೇಶ್ವರ ಪಟ್ಟಣದ ಶಿಗ್ಲಿ ಕ್ರಾಸ್ ಹತ್ತಿರ ರೈತರು ಕೈಗೊಂಡಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಶುಕ್ರವಾರ ರಾತ್ರಿ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಎಸಿ ಮತ್ತು ಅಪರ ಜಿಲ್ಲಾಧಿಕಾರಿಗಳು ರೈತರ ಬೇಡಿಕೆಯಾದ ಗೋವಿನ ಜೋಳ ಖರೀದಿ ಕೇಂದ್ರ ತೆರೆಯುವ ಬಗ್ಗೆ ಸಂಬಂಧಿಸಿದ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳೊಂದಿಗೆ ಫೋನ್ ಮುಖಾಂತರ ಚರ್ಚಿಸಿ ಮಾಹಿತಿ ಪಡೆದುಕೊಂಡರು. ರೈತರಿಗೆ ಇನ್ನೂ 10 ದಿನಗಳವರೆಗೆ ಸಮಯ ಬೇಕಾಗುತ್ತದೆ. ಇದು ರಾಜ್ಯ ಸರ್ಕಾರದ ಮಟ್ಟದಲ್ಲಿಲ್ಲ, ಕೇಂದ್ರ ಸರ್ಕಾರದ ಮಟ್ಟದಿಂದ ಆಗಬೇಕಾಗಿದೆ. ಅಲ್ಲಿಯವರೆಗೂ ಕಾಯಬೇಕು ಎಂದರು. ಇನ್ನು ಇದಕ್ಕೆ ಒಪ್ಪದ ರೈತರು ಚಳಿಯಲ್ಲಿಯೇ ಅಹೋರಾತ್ರಿ ಧರಣಿ ಮುಂದುವರಿಸಿದ್ದಾರೆ. ವರದಿ ವೀರಣ್ಣ ಹಡಪದ, prajapower news, Lakshmeshwar.
ಯಾಕೆ ಕುಡಿಸ್ಬೇಕು ನೀವು? ಸುಮ್ಮನೆ ಸುಮ್ಮನೆ ಅನ್ನೋದಾದ್ರ
ನನ್ನ ಕಳಕಳಿಯ ಮನವಿಯಪ್ಪ, ಒಂದು 10 ದಿನ ಕಾಯ್ಬೇಕು, ದಯವಿಟ್ಟು ನೀವು ಸಹಕರಿಸಿ. ನನ್ನ ಹತ್ರ ಹೇಳ್ತಾ ಇರೋದು ಅದು ನಿಮ್ಮ ಮುಂದೆನೇ ಮಾತಾಡಿದ್ದೀನಿ.
MLA ಬಂದ್ ಅದನ್ನ ಹೇಳ್ತಾನ, ಸಚಿವ ಬಂದ್ ಅದನ್ನ ಹೇಳ್ತಾನ. ಗೌಡ್ರ ಬರೀ ಇದಾಕತಿ ಹಂಗಲ್ರಿ.
ಹೇಳ್ತೀನಿ ಸರ್, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಿಮ್ಮ ಕೈಯಲ್ಲಿ ಹೋಗೊಟ್ಟು ಇಲ್ಲಿ ಬರ್ತಾರ. ಇಲ್ಲೇ ಬಂದ 10 ದಿನ ಹೇಳ್ತಾರ. 4 ದಿನದಾಗ ಬಗೆಹರಿತಂದ್ರೆ ನಾವು ಹೋರಾಟಕ್ಕೆ ಬಿಡ್ತೀವಿ. ನಮ್ಮ ಖರೀದಿ ಕೇಂದ್ರ ಪ್ರಕ್ರಿಯೆ ಪ್ರಾರಂಭ ಆದಾಗ ಮಟ್ಟ ನಮ್ಮ ಹೋರಾಟ ಇರ್ತದೆ.
ರಾಜ್ಯ ಸರ್ಕಾರದ ಹಿಡಿತದಲ್ಲೂ ಏನೂ ಇಲ್ಲ, ಕೇಂದ್ರ ಸರ್ಕಾರದಿಂದ ತೀರ್ಮಾನ ಬರೋವರೆಗೂ ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ಹತ್ರ ಅವ್ರು ಏನು ಟೈಮ್ ಕೇಳಿದ್ರೆ ಅಷ್ಟು ಟೈಮ್ಗೂ ತಾವು ತಾಳ್ಮೆಯಿಂದ ಇರ್ರಿ ಅಂತ ನಾ ಕೇಳ್ಕೊಬಂದೆ.
ಸ್ಟ್ಯಾಂಪ್ ಡ್ಯೂಟಿ ಅದ.
ಜೂನ್ ನಲ್ಲಿ ಮತ್ತೆ ಮೇ ಅಲ್ಲಿ they have declared that MSP price for various crops. ಅದರೊಳಗೆ ಮೇಜ್ಗೂ ಒಂದು ರೇಟ್ ಕೊಟ್ಟಿದ್ದಾರೆ. ಏನ್ ಸರ್?
ಐತಲ್ಲ, 24, 24.
ಓಕೆ. ಮೆಕ್ಕೆಜೋಳ ಪ್ರೊಕ್ಯೂರ್ಮೆಂಟ್ಗೆ ಆದೇಶ ಎಲ್ಲ ಈಗ ಯಾರಿಗೆ ಮಾಡ್ಬೇಕು ಸರ್ ಅದು? ನಿಮ್ ಪರವಾಗಿ ಸೊಲ್ಯೂಷನ್ ಕೊಡೋದಕ್ಕೆ. ಹಾಗಾಗಿ ತಾವು ಸ್ವಲ್ಪ ತಾಳ್ಮೆ ವಹಿಸ್ಬೇಕು ಅಂತ ನನ್ನ ಕಳಕಳಿಯ ಮನವಿ. ಈಗ ಏನೋ ನಿಮ್ಗೆ ಚಿನ್ನ ಸುರಿದ್ ಬಿಡುತ್ತೆ, ಬೆಳ್ಳಿ ಬಂದ್ಬಿಡುತ್ತೆ ಅಂತ ಆಶ್ವಾಸನೆ ಕೊಡೋದಕ್ಕೆ ನನ್ನ ಹಿಡಿತದಲ್ಲಿ ಇಲ್ಲ. ನಾನು ನಿಮ್ಮಂಗೇನೆ ಒತ್ತಡ ಹಾಕ್ಬೋದು. ನಿಮ್ ಕೆಲಸ ಕಾರ್ಯ ಬಿಟ್ಟು ಈ ರೀತಿಯಾಗಿ ಇದ್ ಮಾಡಿ ನಿಮ್ ಪರವಾಗಿ ನಾವು ನಿಂತು ಸರ್ಕಾರ ಜೊತೆಗೆ ನಿಮ್ಮ ಹಗ್ಗು ಅವ್ರಿಗೆ ತಲುಪಿಸ್ತೀವಿ, ನಮ್ಮ ಒತ್ತಡನೂ ಅವ್ರ ಮೇಲೆ ಹಾಕ್ತೀವಿ. ಇನ್ನೊಂದು 8-10 ದಿನದಲ್ಲಿ ಮೆಕ್ಕೆಜೋಳದ್ದು ಅವ್ರು ಇತ್ಯರ್ಥ ಮಾಡ್ತಾರೆ. ಹಾಗೆ ಈರುಳ್ಳಿದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಈರುಳ್ಳಿಗಾಗಿ ಏನು ರಾಜ್ಯ ಸರ್ಕಾರದಿಂದ ಎಲ್ಲಾ ಕಡೆಗೂ ಟೀಮ್ಸ್ ಕಳಿಸಿ ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿ ಅವರು ಸ್ಟಡಿ ಮಾಡಿದ್ದಾರೆ. ನಾವು ಈರುಳ್ಳಿ ಹೋಗಿದೆ ಅಂತ ಹೇಳಿದ್ರೆ, ಮತ್ತೆ ಈರುಳ್ಳಿದು ವಿಶೇಷ ಏನಂತ ಹೇಳಿದ್ರೆ, ನಾವು ಮೆಕ್ಕೆಜೋಳ ಆಗ್ಲಿ ಹೆಸರು ಕಾಳಾಗ್ಲಿ ಒಂದು 4-5 ತಿಂಗಳವರೆಗನ ಕಾಪಾಡ್ಕೊಳಕ್ ಅವಕಾಶ ಇದೆ, ಈರುಳ್ಳಿಗೆ ಅವಕಾಶ ಇಲ್ಲ. ನಾವು ಇದನ್ನು ಕನ್ಸಿಡರ್ ಮಾಡಿಕೊಂಡು ನಾಳೆ ಬರುತ್ತೆ ಅಥವಾ ಸ್ವಲ್ಪನಾರ ಬರುತ್ತೆ ರೈತಂಗೆ ಅನ್ನೋದಕ್ಕೆ ಆಗೋದಿಲ್ಲ, ಅದಕ್ಕೆ ಕೊಡಬೇಕು ಅಂತ ಹೇಳಿ ನಾವು ಶಿಫಾರಸ್ ಮಾಡಿದ್ದೀವಿ. ರಾಜ್ಯ ಸರ್ಕಾರ ಅದರ ಬಗೆಗೆ ಈ 8,500 ಕೊಟ್ರಲ್ಲ, ಹಾಗೆ ನಾವೇ ಏನಾರ ಮಾಡ್ಬೋದು ಅನ್ನೋ ಚಿಂತೆನೂ ಪ್ಯಾರಲಲ್ ಆಗಿ ನಡೀತಾ ಇದೆ. ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ್ರೆ ಉಳ್ಳಾಗಡ್ಡಿಗೆ ಬರುತ್ತೆ. ಇದು MSP of maize centre ಇಂದ ಬರಬೇಕು. ಸ್ವಲ್ಪ ಅವಕಾಶ ಕೊಟ್ರೆ ನಾವು ಸರ್ಕಾರದ ಮೇಲೆ ಒತ್ತಡಗಳು ಹಾಕಿ ಆದಷ್ಟು.